ಗೈಸ್, ಗಿಲ್ಲಿ ಬಂದ. ಗೈಸ್, ಡ್ರೈವರ್ ಸೀಟ್ ಇಂದ ಹತ್ತ ಸ್ಟಾರ್ಟ್ ಮಾಡ್ಬಿಟ್ರು ಗೈಸ್ ಇಲ್ಲಿ. ಗೈಸ್, ಇಬ್ಬರು ಹುಡ್ಕೊಂಡು ಹುಡ್ಕೊಂಡು ವಿರೂಪಾಕ್ಷೇಶ್ವರ ಟೆಂಪಲ್ ಹತ್ರ ಬಂದಿದೀವಿ ಗೈಸ್.
Your Karna ಅವರು ಸಬ್ಸ್ಕ್ರೈಬರ್ಸ್ ಮತ್ತೆ ಫಾಲೋವರ್ಸ್ ವಿಶೇಷ offer.
Hi guys, welcome back to my new vlog. Guys, ಇವತ್ತು ನಾವು ಹಂಪಿಗೆ ಹೋಗ್ತಾ ಇದೀವಿ. ರಶ್ ನೋಡಿ ಯಾವ ರೇಂಜ್ ಐತೆ ಅಂತ. ಫುಲ್ ಬಸ್ ಎಲ್ಲ ರಶ್ ಇದೆ. ಬರ್ಸ ನೋಡ್ರಿ ಗೈಸ್, ಹುಡುಗಿನ ಕೂರಿಸ್ಕೊಂಡಿದ್ದಾನೆ.
ಮ್ಯೂಸಿಕ್.
ನಿಂದು ತಾಯಿ ಗುಣ. ಫೈನಲಿ ಈಗ ನಾವು ಬಂದು ಇಲ್ಲಿ ಇಳ್ದಿದೀವಿ ಗೈಸ್. ಇವರೆಲ್ಲ ಇನ್ನ ಇಲ್ಲೇ ಬರ್ತಾವ್ರೆ ನಮ್ಮ ಫ್ರೆಂಡ್ಸ್. ಇವರು ಹೊಸ ಫ್ರೆಂಡ್ ಮಹೇಶ್ ಅಂತ ಅಂದು. ಅಷ್ಟೇ ಬ್ರೋ, ಅದನ್ನ ಓಪನ್ ಮಾಡ್ರಿ, ಅದ್ರಾಗ ಲಾಕ್ ಆಗುತ್ತೆ. ಸೊ ಗೈಸ್, ಈಗ ಹೋಗ್ಬೇಕು, ಅಲ್ಲಿ ಮೇಲೆ ವ್ಯೂ ಪಾಯಿಂಟ್ ಹೋಗ್ತಾ ಇದೀವಿ. ವ್ಯೂ ಪಾಯಿಂಟ್ ಹೋಗಿ ವ್ಯೂ ಪಾಯಿಂಟ್ ನೋಡ್ಕೊಂಡು ಅಂಡ್ gilli kavya ಅವರು ಇನ್ನು ಯಾರ್ಯಾರು ಬರ್ತಾವ್ರಂತೆ ನೋಡ್ಬೇಕು. ಇನ್ನು ಯಾರ್ಯಾರು ಬರ್ತಾರ ಮುಂದೆ ಮುಂದೆ ತೋರಿಸ್ತೀನಿ. ಬಟ್ ಈಗ ಫಸ್ಟ್ ಹೋಗಿ ವ್ಯೂ ಪಾಯಿಂಟ್ ಹೋಗಿ ಬರಮ್ಮ ಬನ್ನಿ ಗೈಸ್. ಇದೇ ಶಾಸಕಾಳು ಗಣೇಶ ಗೈಸ್. ಅಂಡ್ ಇಲ್ಲಿಂದ ನಾವು ಈಗ ಮೇಲೆ ಹೋಗ್ಬೇಕು. ಹಂಗಿಂದ ಬಂದು ಇಲ್ಲಿ ಸಾಸಿವೆಕಾಳು ಗಣೇಶ ಇದೆ, ಅದು ನೋಡ್ಕೊಂಡು ಈಗ ಮೇಲೆ ಹೋಗ್ತಾ ಇದೀವಿ. ಮೇಲೆ ಹೋದ್ರೆ ಸೀದಾ ವ್ಯೂ ಪಾಯಿಂಟ್ ಐತೆ ಗೈಸ್. ಭರತನಾಟ್ಯ ಮಾಡೋ ಮಕ್ಕಳೆಲ್ಲ ಇಲ್ಲೇ ಇದ್ದಾರೆ, ಇವಾಗ ಹೋಗ್ತಾ ಇದಾರೆ ಅವರೆಲ್ಲ. ಇಲ್ಲಿದ್ದಾರೆ ನೋಡಿ ಗೈಸ್. ಫೈನಲಿ ಈಗ ನಾವು ಬಂದು ವ್ಯೂ ಪಾಯಿಂಟ್ ರೀಚ್ ಆಗಿದ್ದೀವಿ. What a beautiful sunset guys. ಎಲ್ಲ ಹಂಪಿ ಕಾಣತ್ತೆ ಇಲ್ಲಿ ನೋಡಿದ್ರು ಗೈಸ್. ಸುತ್ತ ಇಲ್ಲೆಲ್ಲ ನೋಡ್ರಿ ಗೈಸ್, ಗುಡಿ ಗೋಪುರಗಳೆಲ್ಲ ಇದಾವೆ ಅಲ್ಲಿ. ಅಲ್ಲಿ ಇದಾವೆ ನೋಡ್ರಿ, ದೊಡ್ಡ ದೊಡ್ಡ ಗುಡಿಗಳಿದಾವೆ, ಎಲ್ಲ ಇದಾವೆ. ಬಟ್ ಅನ್ಫಾರ್ಚುನೇಟ್ಲಿ ನಾನು ಬರೋದು ಲೇಟ್ ಆಗ್ಬಿಡ್ತು, ಸೊ ಸರಿಯಾಗಿ ತೋರ್ಸಕ್ಕಾಗಲ್ಲ, sorry guys. But next time ಮತ್ತೆ ಬರ್ತೀನಿ, ಬಂದು ಎಲ್ಲ ಕ್ಲಿಯರ್ ಆಗಿ ತೋರಿಸ್ತೀನಿ ಡೇ ಟೈಮಲ್ಲಿ ಬಂದು. ಓಕೆ ಗೈಸ್, ಇವರು ಲಾಗ್ ಮಾಡ್ತಾವ್ರೆ, ಎಲ್ಲ ಕಾಂಪಿಟೇಟರ್ಸ್ ಅವ್ರು ನಮ್ಮ ಗ್ರೂಪಲ್ಲಿ. ನೋಡಿ, ನಮ್ಮ ಫ್ರೆಂಡ್ ಲಾಗ್ ಮಾಡ್ತಾನೆ, ಕಾಂಪಿಟೇಷನ್ ಕೊಡ್ತಾರಂತೆ ಎಲ್ಲರೂ ಗೈಸ್.
ಕಾಂಪಿಟೇಟಿವ್ ನಿನಗೆ ಕಾಂಪಿಟೇಟ್ ಕೊಡ್ತೀವಿ ನಾವು. ನಾವು ಒಂದೇ ತಿಂಗಳ.
ಆಕ್ಚುಲಿ ಇನ್ನೊಂದೇ ಗೊತ್ತಾ, cult movie guys, cult movie Rachita ma'am ಏನು ಇದು ಆಕ್ಟಿಂಗ್ ಮಾಡೋರಲ್ಲ, ಅದೆಲ್ಲ ಇಲ್ಲೇ ಗೈಸ್. ಇಲ್ಲೇ ಎಲ್ಲ ಶೂಟ್ ಆಗಿರೋದು ಇಲ್ಲೇ ಗೈಸ್. ಅವರು ತಂದೆ ಮತ್ತೆ ಮಗಳು ಇಬ್ರು ಬಂದು ಬಲೂನ್ ಟೈಪ್ ಬಿಡ್ತಾರಲ್ಲ ಆಕಾಶದಲ್ಲಿ, ಅದೆಲ್ಲ ಶೂಟ್ ಆಗಿರೋದು ಇಲ್ಲೇ ಗೈಸ್. ಇಲ್ಲೇ ವಿರೂಪಾಕ್ಷ ಟೆಂಪಲ್ ಇರೋದು. ಬಟ್ ಈಗ ನಾವು ಅಲ್ಲಿ ಹೋಗೋಕ್ಕಾಗಲ್ಲ, ಕತ್ಲಾಗೈತೆ ಅಂಡ್ ಸರಿಯಾಗಿ ತೋರ್ಸಕ್ಕಾಗಲ್ಲ. ಬಟ್ ಅಲ್ಲೆಲ್ಲ ಲೈಟಿಂಗ್ ಹಾಕಿದ್ದಾರೆ, ಟಾರ್ಚ್ ಹಾಕೋವಾಗ ಗೈಸ್. ಇದು ತಂದಿದ್ದು ಸಾರ್ಥಕ ಆಯ್ತು ನೋಡ್ರಿ. ಅಲ್ಲಿದೆ ನೋಡಿ ಟೆಂಪಲ್, ಅಲ್ಲೆಲ್ಲ ಲೈಟಿಂಗ್ ಹಾಕವ್ರೆ. ಅಂಡ್ ವಿರೂಪಾಕ್ಷ ಟೆಂಪಲ್ ಇದು ಎಂಟ್ರೆನ್ಸ್ ಎಲ್ಲ ಐತೆ ನೋಡ್ರಿ, ಕಾಣುತ್ತಾ ನಿಮ್ಗೆ? ಝೂಮ್ ಹಾಕ್ತೀನಿ, ಅಲ್ಲೈತಲ್ಲ ಸ್ವಲ್ಪ ಲೈಟಿಂಗ್ ಕಾಣ್ತೈತಲ್ಲ, ಅದೇ ವಿರೂಪಾಕ್ಷ ಟೆಂಪಲ್ ಗೈಸ್. ಈಗ ಇಲ್ಲಿಂದ ನಮ್ಮ ಮಧುವರು ಎಗರ್ತಾ ಇದಾರೆ ಕೆಳಗಡೆ.
ಎಗ್ರಿದ್ರೆ ಎಲ್ಲೋ ಮ್ಯಾಕ್ ಬರ್ತದ ಕಾಲಗಳು ನನ್ನ ವೆರಡು.
ಕೋಟೆಗಳು ಹೆಂಗ್ ಕಟ್ಟಿದಾರೆ ನೋಡ್ರಿ ಗೈಸ್, ಜಸ್ಟ್ ಅನ್ಬಿಲೀವೇಬಲ್. ಈ ತರ ಆರ್ಕಿಟೆಕ್ಚರ್ಗಳು ನೋಡಿದಾಗ ಗೊತ್ತಾಗುತ್ತೆ ಯಾವ ತರ ಡೆವಲಪ್ ಆಗಿತ್ತು ಅವಾಗೆಲ್ಲ ಅಂತ ಹೇಳಿ ಗೈಸ್. ಈಗ ನಾವು ಇಲ್ಲಿ ಜಾರಬಂಡಿ ಆಡಕ್ ಬಂದಿದ್ದೀವಿ ಗೈಸ್. ಹುಡುಗ ಬ್ರೋ ಹೆಂಗ್ ಜಾರ್ತಾರ ನೋಡ್ರಿ ಗೈಸ್, ಎಷ್ಟು ಸ್ಮೂತ್ ಐತಿ. ಜಾರ್ತೀರ ಬ್ರೋ ನೀವು? ಇಲ್ಲ ಸರ್, ನಾವು ಜಾರ್ತೀವಿ ಬ್ರೋ. ಬ್ರೋ ನಾವು
ಏ ತಡೆ ತಡೆ.
ಏ ಫಸ್ಟ್ ಹೋಗ್ಬಿಡು ಬ್ರೋ ನೀನು. ಗೈಸ್ ಒಂಟೆ ಗೈಸ್, ಜಾರ್ಗಿರಿ ಲೆಫ್ಟ್ ಮ್ಯಾಕ್ ಮತ್ತೆ. Wow, once more once more guys, ಮಸ್ತ್ ಐತಿ ಗೈಸ್ ಮಾತ್ರ. ಏ ಬ್ರೋ ಜೋರ ದೂಕ್ ಬ್ರೋ, ಮತ್ ಬಾಟ್ಲಿ ಇಟ್ಕೊಂಡ್ ಹೋಗ್ಬೇಕಾ ತಳ ಗೈಸ್?
ಇಲ್ಲ.
ಇವ್ರೇನೋ ಬಾಟ್ಲಿ ಇಟ್ಕೊಂತಾರ. ತಡಿ ಬ್ರೋ, ಜಾರ್.
ಏ ಸರ್ಕ ಸರ್ಕ ಸರ್ಕ.
ಏ ತಡಿಯಪ್ಪ, ಏ ಸರಿ ಸರಿ.
ಗೈಸ್. ಲೇ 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 ಶರ್ಟ್ ಲೇ ಶರ್ಟ್ ಲೇ ಶರ್ಟ್ ಲೇ ತೊತ್ತರಿಗೆ ಶರ್ಟ್ ಗಲೀಜಾಯ್ತು ಗೈಸ್ ನಂದು. ಆ ಹುಡುಗನ ಮೇಲೆ ಬಿದ್ದು ಬಿಡ್ತೀನಿ ಗೈಸ್. ಬ್ರೋ ಬ್ಯಾಕ್ ಕೊಟ್ ಬಾ ಬ್ರೋ. ಬ್ರೋ ಮೇಲೆ ಬ್ರೋ.
ಒಂದ್ ನಿಮಿಷ, ಇದ್ರ ಇಂಪಾರ್ಟೆನ್ಸ್.
ಏನ್ ಬ್ರೋ ಇದ್ರ ಇಂಪಾರ್ಟೆನ್ಸ್?
ಇದು ಹೊಸ ಪ್ಯಾಂಟ್ ಡ್ಯಾಮೇಜ್ ಆಗ್ಬಾರ್ದು ಅಂತೇಳಿ.
ಓ ಹಂಗ ಹಂಗ
ಇದು ಯೂಸ್ ಮಾಡೋದಿದ್ದಾರೆ ಹೋಗ್ರ.
ಯೂಸ್ ಮಾಡೋ ರೀತಿ ಹೇಳ್ಕೊಡ್ತಾರೆ ನೋಡ್ರಿ ಗೈಸ್. ನಮ್ಮಲ್ಲೇ ಮೊದಲು, ಕನ್ನಡದಲ್ಲೇ ಮೊದಲು. ಹಂಗ ತಳಗಡೆ ಇಟ್ಕೊಂಬ ಗೈಸ್, ಹಿಂಗ್ ಜಾರ್. ನೇಚರ್ ಜೊತೆ ಕಳೆದಂದ್ರ ಸಮಯ ಇದೆ ಗೈಸ್. ನೋಡ್ರಿ ಜೋಕಾಲಿಗೆ ಹೋಗಲ್ ದುಡ್ಡು ಕೊಟ್ಟು ಆಡ್ತೀವಿ, ಅದಕ್ಕಿಂತ ಕಿಕ್ ಇದು ಕೊಡುತ್ತೆ ಗೈಸ್. ಎಷ್ಟು ಜಾರ್ಕೊಂಡ್ ಹೋಗುತ್ತೆ ಗೊತ್ತಾ ಬಂಡೆವು ಗೈಸ್. ಎಲ್ಲ ಚಿಂತಾಕ್ರಾಂತರಾಗಿದ್ದಾರೆ, ಅವರವರ ಲವ್ ಸ್ಟೋರಿಗಳನ್ನ ಹಂಚಿಕೊಳ್ಳುತ್ತಿದ್ದಾರೆ guys. This is called true love. ಎಲ್ಲಿಂದ ಬಂದು ಇಬ್ರು ಹೆಂಗ್ ಕೂತ್ಕೊಂಡು ಎಷ್ಟು ಚಂದ ಮಾತಾಡಕೊಂತಾರೆ ಇಲ್ಲಿ.
ಫಾಲೋವರ್ಸ್ಗೆ ಫಾಲೋ
ಬೋಲ ಕ್ಯಾ ಬೋಲ್ನ
ಫಾಲೋ
ಪೋಲೋ ಗೈಸ್, ಪೋಲೋ ಕೊಡಕೊಂತಾರ ನೋಡ್ರಿ. ನಿನ್ನೆ ಎಷ್ಟು ಖಾಲಿ ಖಾಲಿ ಇತ್ತು, ಇವತ್ತೆಲ್ಲ ಫುಲ್ ಫುಲ್ ಆಗ್ಬಿಟ್ಟೈತೆ. ಯಾಕಂದ್ರೆ gilli kavya ಅವರೆಲ್ಲ ಬರ್ತಾರಲ್ಲ, ಸೊ ಜನ ಜಾಸ್ತಿ ಬಂದವ್ರೆ. ಕ್ಯಾಮ್ರಾ ಆಂಗಲ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿ ಚೇಂಜ್ ಮಾಡ್ತಾರೆ ಗೈಸ್. ಗೈಸ್ ನಿನ್ನೆ ಬಂದು ಎಲ್ಲಿ ಕೂತ್ಕೊಂಡಿದ್ವಿ ಸೇಮ್ ಇವತ್ತು ಅದೇ ಪ್ಲೇಸ್ ಅಲ್ಲೇ ಬಂದು ಕೂತ್ಕೊಂಡಿದ್ವಿ ಗೈಸ್. ನಿನ್ನೆ ಒಂದ್ ಎರಡು ಚೇರ್ ಆ ಕಡೆ ಕೂತಿದ್ವಿ, ಇವತ್ತೊಂದ್ ಎರಡು ಚೇರ್ ಈ ಕಡೆ ಕೂತಿದ್ವಿ ಅಷ್ಟೇ.
ಅಷ್ಟೇ.
ಗೈಸ್ ನಿಮ್ಗೂ ಎಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಗೈಸ್. ಸೆಕೆಂಡ್ ಡೇ ಫಂಕ್ಷನ್ ನ ಉದ್ಘಾಟನೆ ಮಾಡ್ತಾ ಇದಾರೆ ನೋಡಿ ಗೈಸ್. ಅಲ್ಲಿರೋ ಆಂಕರ್ ಹಗ್ ಮಾಡ್ಕೊಂತೀನಿ ಅದಕ್ಕೆ ಮಂಜ ಹಿಂಗ್ ಕೈ ಹಗ್ಗಲ್ಸ್ಕೊಂಡ್ ಕೂತ್ಕೊಂಡ ನೋಡ್ರಿ ಗೈಸ್. ಮುಗೀತು ಗೈಸ್ ಡ್ರೋನ್ ಶೋ ಎಲ್ಲ ಗೈಸ್. ಈಗ ನೆಕ್ಸ್ಟ್ ಬರ್ತಾ ಇದಾರೆ ಆ ಲೋಕೆ ಆರಾಮ ಗೈಸ್. ಕಾವ್ಯ ಬಂದಿದ್ದಾರೆ, ಬಟ್ ಇಲ್ಲಿ ಸ್ಕ್ರೀನ್ ಅರ್ಧಕ್ಕೆ ಕಟ್ಟಾಗಿ ಹೋಗ್ಬಿಟ್ಟಿದೆ ಗೈಸ್, ಸರಿಯಾಗಿ ಏನು ಕಾಣ್ತಾನೆ ಇಲ್ಲ. ಅಲ್ಲಿ ಅಲ್ಲಿ ಅರ್ಧ ಜನ ಅಲ್ಲಿ ಬಂದ್ರು ಅವಾಗ್ಲೇ ಆ ಸ್ಕ್ರೀನ್ ಹಿಂದೆಯಿಂದ ಹೋಗ್ಬಿಡ್ತದು ಕಟ್ಟಾಗಿ ಗೈಸ್. ಗಿಲ್ಲಿ ಬಂದ ಗೈಸ್, ಅಂಟೆ ಬರಬ್ಬರಿ ಹೊಡೆದ್ ಗೈಸ್ ವೈಟ್ ಹುಡುಗಿಗೆ ಗೈಸ್. ಈ ಹುಡುಗಿ ಖುಷಿ ನೋಡ್ರಿ ಗೈಸ್, ಹುಡುಗಿ ಹೊಡೆದಿರೋದಕ್ಕೆ ಗೈಸ್. ಫೈನಲಿ ಎಲ್ಲ ಮುಗಿಸ್ಕೊಂಡು ಈಗ ರಿಟರ್ನ್ ಹೋಗ್ತಾ ಇದೀವಿ. ಕ್ರೌಡ್ ನೋಡ್ರಿ ಎಷ್ಟೈತೆ, ಎಲ್ಲ ರಿಟರ್ನ್ ಹೋಗ್ತಾವ್ರೆ. ಬಸ್ ಸ್ಟ್ಯಾಂಡ್ ಬಂದಿದೀವಿ. ಇಲ್ಲಿ ನೋಡಿದ್ರೆ ಫುಲ್ ರಶ್ ಇದೆ ಗೈಸ್. ಬಸ್ ನೋಡಿದ್ರೆ ಒಂದೂ ಇಲ್ಲ. ಅಂಡ್ ಜೊತೆಗೆ ಮಂಜು ಮತ್ತೆ ಮಧು ಕೂಡ ಮಿಸ್ ಆಗಿದ್ದಾರೆ, ಅವರಿಬ್ರು ಎಲ್ಲ ಹೋಗ್ಬಿಟ್ಟವ್ರೆ. ಕಾಲ್ ಮಾಡಿದ್ರೆ ಕಾಲ್ ಕನೆಕ್ಟ್ ಆಗ್ತಿಲ್ಲ, ನೋಡ್ಬೇಕು. ಕಾಲ್ ಮಾಡಿ ಫಸ್ಟ್ ನೀನೊಂದ್ಸರಿ ಗೈಸ್. ಇಬ್ಬರು ಹುಡ್ಕೊಂಡು ಹುಡ್ಕೊಂಡು ವಿರೂಪಾಕ್ಷೇಶ್ವರ ಟೆಂಪಲ್ ಹತ್ರ ಬಂದಿದೀವಿ ಗೈಸ್. ಇಬ್ರು ಇನ್ನೂ ಸಿಗ್ತಾ ಇಲ್ಲ
2 hours later.
Guys. Finally ಇಬ್ಬರು ಹುಡುಕ್ಬಿಟ್ಟಿದೀವಿ. ಇಲ್ಲಿದ್ದಾರೆ ನೋಡ್ರಿ ಮಹಾಬಾವ್ರು.
Your Karna ಅವರು ಸಬ್ಸ್ಕ್ರೈಬರ್ಸ್ ಮತ್ತೆ ಫಾಲೋವರ್ಸ್ ವಿಶೇಷ ಆಫರ್ಸ್.
VIP ಕಾರ್ಡ್ಗಳು ಫ್ರೀ ಫ್ರೀ ಫ್ರೀ. ಎಷ್ಟದ ಬ್ರೋ?
ಓನ್ಲಿ ಫಾಲೋವರ್ಸ್ ಮಾತ್ರ, ಲಕ್ಕಿ ಫಾಲೋವರ್ಸ್.
ಹಾ ಗೈಸ್, ಡ್ರೈವರ್ ಸೀಟ್ ಇಂದ ಹತ್ತ ಸ್ಟಾರ್ಟ್ ಮಾಡ್ಬಿಟ್ರು ಗೈಸ್ ಇಲ್ಲಿ.
ಅಲ್ಲ ಸರ್, ಡ್ರೈವರ್ ಇಳಿಸ್ಬಿಟ್ಟಾರೆ ಕೆಳಗಡೆ.
मजा आया।
ಗೈಸ್, ಮತ್ತೆ ಇವಾಗ ರಿಟರ್ನ್ 2.5 ಕಿಲೋಮೀಟರ್ ಕಡ್ಡಿ ರಾಂಪುರಕ್ಕೆ ಹೋಗ್ತಾ ಇದೀವಿ. ಬಸ್ ಬಂದ್ ಗೈಸ್, ಯಾವ್ದೋ ಒಂದು ಗೈಸ್ ಜಗಳ ನೋಡ್ರಿ ಗೈಸ್. ಲಿಟ್ರಲಿ ಯಪ್ಪ, ಹತ್ತು ಅಷ್ಟ್ರಲ್ಲಿ ಸಾಕ್ ಸಾಕಾಗೋಯ್ತು. ತೊಳ್ಳಾಡ್ ಪಳ್ಳಾಡ್ ಮೈ ಗೀಕ್ ಎಲ್ಲ ಪಿಚ್ಚಡ್ ಪಿಚ್ಚಡ್ ಆಗುವ ತರ ಹತ್ತಿದೀವಿ ಗೈಸ್.
ಗೈಸ್, ಫೈನಲಿ ಇವಾಗ ಮನೆಗೆ ಬಂದೆ ಗೈಸ್. ಬಸ್ ಅಂತೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ರಶ್ ಗೈಸ್. ನೆಕ್ಸ್ಟ್ ಲೆವೆಲ್ ಯಾವ ಮಟ್ಟಕ್ಕೆ ರಶ್ ಅಂದ್ರೆ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ. ಏನಿಲ್ಲ ಅಂದ್ರೆ ನಾವು ಒಂದು 10-12 ಬಸ್ ಬಿಟ್ಟಿದೀವಿ ಗೈಸ್. ಅಷ್ಟೊಂದು ರಶ್ ಇದಾವೆ, ಏನ್ ನಿಂತ್ಕೊಳಕಿಲ್ಲ. ಬಾಗ್ಲ ಹತ್ರ ನಿಂತ್ಕೊಂತೀವಿ ಅಂದ್ರೆ ಅಲ್ಲೂ ನಿಂತ್ಕೊಳಕಿಲ್ಲ. ಅಷ್ಟು ಜನ ಇದಾರೆ ಅಂದ್ರೆ ಜನ ಯಪ್ಪ. ಅದ್ರಾಗ ಹೆಣ್ಮಕ್ಳು ಜಗಳ ಬರ ಕೇಳಂಗಿಲ್ಲ, ದೂಕ್ಯಾಟ ಬಡದಾಟ. ಉಫ್, ಎಲ್ಲಿ ನೆಲ ಸಿಗುತ್ತೋ ಯಾವಾಗ ಮಕ್ಕಂತೀನೋ ದೇವಾ ಅನಿಸ್ಬಿಟ್ಟಿದ್ ಗೈಸ್. ಅಷ್ಟ್ರ ಮಟ್ಟಕ್ಕೆ ಟಯರ್ಡ್ ಆಗ್ಬಿಟ್ಟಿದೀನಿ. ಈ ಲಾಗ್ ಅಂತೂ ಇಲ್ಲಿ ಏನ್ ಮಾಡ್ತೀನಿ ಗೈಸ್, ನನ್ಗಂತೂ ಮಾತಾಡುವಷ್ಟು ಓಪೇ ಇಲ್ಲ. ನಾನು ಬೆಳಿಗ್ಗೆನೆ ಎಂಡ್ ಮಾಡ್ಬಿಟ್ರೆ ಆಯ್ತು ಅನ್ಕಂದೆ ಬಸ್ ಸ್ಟ್ಯಾಂಡ್ ಅಲ್ಲಿ, ಬಟ್ ಬೇಡ, ಇವತ್ತಿನ ಲಾಗ್ ಇವತ್ತೇ ಎಂಡ್ ಮಾಡ್ಬೇಕಂತೇಳಿ ಬಂದು ಇವಾಗ ಎಂಡ್ ಮಾಡ್ತಾ ಇದೀನಿ. ಮನೆಗ್ ಬಂದು 2:44 ಆಗೈತೆ ಟೈಮು. ಇನ್ನು ಮಲ್ಕೊಳ್ಳೋ ಅಷ್ಟ್ರಲ್ಲಿ 3 ಆಗುತ್ತೆ. ಮತ್ತೆ ಬೆಳಿಗ್ಗೆ ಮತ್ತೆ ಬೇರೆ ಬೇರೆ ಕೆಲಸಗಳಿದಾವೆ, ಅವಕ್ಕೆಲ್ಲ ಹೋಗ್ಬೇಕು. ಇವತ್ತೆ ಆಕ್ಚುಲಿ ನಿದ್ದೆನೆ ಮಾಡಿಲ್ಲ ಗೈಸ್. ನಿನ್ನೆ ನಾನು ಸ್ವಲ್ಪ ನಿದ್ದೆ ಮಾಡಿದ್ರೆ ಇಷ್ಟು ಟಯರ್ಡ್ ಆಗ್ತಿದ್ದಿಲ್ಲ. ನಿನ್ನೆ ನೈಟ್ ಬರೋದು ಲೇಟ್ ಆಗ್ಬಿಡುತ್ತೆ, ನೈಟ್ ಬಂದ್ ಮಲ್ಕಣ, ಬೆಳಿಗ್ಗೆ ಮತ್ತೆ 6:30 7 ಗಂಟೆ ಹಂಗೆ ಎದ್ದು, 7 ಗಂಟೆಗೆ ಎದ್ದು ಒಂದ್ ಸ್ವಲ್ಪ ವರ್ಕ್ ಇತ್ತು, ನಾನು ಸ್ವಲ್ಪ ವರ್ಕ್ ಮಾಡ್ಕೊಂಡು ಮತ್ತೆ ಲಾಗ್ ಎಡಿಟ್ ಮಾಡಕ್ ಕುತ್ಕೊಂಡೆ. ಆ ಲಾಗ್ ಫುಲ್ ಎಡಿಟ್ ಮಾಡಿ ಮತ್ತೆ ಎದ್ದು ಹಂಗೆ ಹೋಗ್ಬಿಟ್ಟೆ. ಎಷ್ಟು ಎಡಿಟ್ ಮಾಡಿ ಮುಗಿಸೋ ಅಷ್ಟ್ರಲ್ಲಿ 9 ಕರೆಕ್ಟ್ ಎಡಿಟ್ ಮಾಡಕ್ ಕುತ್ಕೊಂಡಿದ್ದೀನಿ ಗೈಸ್. 4:30 5 ಗಂಟೆ ಆಗೈತೆ ಫುಲ್ ಅಪ್ಲೋಡ್ ಮಾಡೋ ಅಷ್ಟ್ರಲ್ಲಿ. ನಿಮ್ಗೆ ಏನಾದ್ರು ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಂಡ್ ಆಲ್ಸೋ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೂ ಶೇರ್ ಮಾಡ್ರಿ. ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಅಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಗೈಸ್. ಮತ್ತೆ ಸಿಗುವ ನಾಳೆ ಇನ್ನೊಂದು ಲಾಗ್ ನಲ್ಲಿ. ಬೈ, ಟೇಕ್ ಕೇರ್ ಡಾರ್ಲಿಂಗ್ಸ್.